ಹಾಯ್ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ನಾವು ಇವಾಗ ಊರಿಂದ ಬರ್ತಾ ಇದ್ದೀವಿ. ನಮ್ಮೂರಿಂದ ಮಂಗಳೂರು ಬರ್ತಾ ಇದ್ದೀವಿ ಸ್ನೇಹಿತರೆ. ಆನ್ the ವೇಲಿ ನೋಡಿ, ನೈಟು ಡ್ರೈವಿಂಗು ಆರಾಮ, ಡ್ರೈವಿಂಗು ಜಾಸ್ತಿ ಟ್ರಾಫಿಕ್ಕು ಇರೋದಿಲ್ಲ. ಆದರೆ ಏನಂದರೆ ಎಲ್ಲ ಮಲಗಿರ್ತಾರೆ, ನಾವು ಮಾತ್ರ ಕುಂತು ಓಡಿಸ್ಬೇಕು ಗಾಡಿನ. ಮಾತಾಡ್ಸೋರು ಇರೋಲ್ಲ. ನಾವು ಆರಾಮದಲ್ಲಿ ಒಂದು ಸಾಂಗು ಮ್ಯೂಸಿಕ್ ಏನಾದರೂ ಹಾಕ್ಕೊಂಡು ಆರಾಮದಲ್ಲಿ ಬರ್ತಾ ಇರೋದೆ. ಒಂಥರ ದೆವ್ವ ಕೂತಾಗ ನಾವು ಒಂದೇ ಕುಂತಿರಬೇಕು. ಇವರೆಲ್ಲ ಎಲ್ಲ ಮನೆಯಲ್ಲಿ ಅವರೆಲ್ಲ ಮಲಗಿಬಿಟ್ಟಿದ್ದಾರೆ, ಮಕ್ಕಳು ಮತ್ತು ಫ್ಯಾಮ್ಲಿ ಎಲ್ಲ ಮಲಗಿಬಿಟ್ಟಿದ್ದಾರೆ. ಹಾಗಾಗಿ ಒಬ್ಬನೇ ಮ್ಯೂಸಿಕ್ ಹಾಕ್ಕೊಂಡು ಬರ್ತಾಯಿದ್ದೀನಿ. ನೋಡಿ, ಕತ್ತಲೆ, ಫುಲ್ ಕತ್ತಲೆ, ಏನಂದರೆ ಏನೂ ಕಾಣ್ತಾ ಇಲ್ಲ. ಯಾಕಂದರೆ ನೈಟ್ ಡ್ರೈವಿಂಗು ಆರಾಮ, ಯಾಕಂದರೆ ಯಾವ ವೆಹಿಕಲ್ಸ್ ಇರೋದಿಲ್ಲ, ಯಾರು ಅಡ್ಡದಿಡ್ಡಿ ಯಾರು ಬರೋಲ್ಲ. ಹಾಗಾಗಿ ನೈಟ್ ಡ್ರೈವಿಂಗ್ ಅಂದರೆ ತುಂಬ ಇಷ್ಟ. ಆದರೆ ಏನಂದರೆ ಅಭ್ಯಾಸ ಇರಬೇಕು, ಇಲ್ಲಾಂದರೆ ಯಾಕಂದ್ರೆ ನೈಟ್ ಕೆಲವ್ರಿಗೇನಿಲ್ಲ ನಿದ್ದೆ ಬರುತ್ತೆ, ಜಾಸ್ತಿ ಲಾಂಗ್ ಹೋಗ್ಬಿಟ್ರೆ ನಿದ್ದೆ ಬರುತ್ತೆ. ಆದರೆ ನಮಗೆ ಆ ಥರ ಏನಿಲ್ಲ, ಒಂದಿನ ಫುಲ್ ಬೇಕಾದ್ರೆ ಓಡಿಸ್ಬೋದು, ನೆಕ್ಸ್ಟ್ ಡೇಗೆ ಸ್ವಲ್ಪ ಕಷ್ಟ ಆಗುತ್ತೆ ಸ್ನೇಹಿತರೆ. ಇದು ನೋಡಿ, ಇಲ್ಲಿ ನಾವು ಬಂದು ಬರೋದು ಆನ್ the way Chitradurga ಆಗಿ ಬರ್ತಾ ಇದ್ದೀನಿ ಮಂಗಳೂರಿಗೆ. ಚಿತ್ರದುರ್ಗದ ಹತ್ರ ಬೈಪಾಸಲ್ಲಿ ರೈಲ್ವೆ ಗೇಟು ಇದ್ದಿದೆ. ಇದು ರೈಲ್ವೆ ಗೇಟು, ಟ್ರೈನು ಬಂತು ಈಗ. ಹಾಗಾಗಿ ರೈಲ್ವೆ ಗೇಟ್ ಬಿದ್ದಿದೆ ಸ್ನೇಹಿತರೆ. ರೈಲ್ವೆ ಗೇಟ್ ಆದಮೇಲೆ ಮತ್ತೆ ನಮಗೆ ಸೀದಾ ಮತ್ತೆ ಮ್ಯಾಂಗ್ಳೂರೇ, ಮಂಗಳೂರು ತನಕ ಆರಾಮದಲ್ಲಿ ಟಾಪ್ ಆ್ಯಂಡ್ ಟಾಪ್ ಹೋಗ್ಬೋದು. ರೋಡಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ರೋಡು. ನಾವು ಮಂಗಳೂರು ತನಕನೂ ಸೂಪರಾಗಿದೆ ರೋಡು. ನಾವು ರೆಗ್ಯುಲರ್ ಹೋಗೋ ರೂಟ್ ಬಂದು ಹೊಸಪೇಟೆ, ಹೊಸಪೇಟೆಯಿಂದ ಹರಿಹರ, ಹಗರಿಬೊಮ್ಮನಹಳ್ಳಿ, ಮಲೆಬೆನ್ನೂರು ಆ ರೂಟಾಗಿ ಹೋಗ್ತಾ ಇದ್ವಿ. ಈಗ ಆ ರೋಡ್ ಸರಿ ಇಲ್ಲದ್ರಿಂದ ಈ ಕಡೆಯಿಂದ ಹೋಗ್ತಾ ಇದ್ದೀವಿ. ರೋಡ್ ಮಾತ್ರ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇದು ಬಂದು ಸಿಟಿ. ಜಸ್ಟ್ ಮಳೆ ಸ್ಟಾರ್ಟ್ ಆಗಿದೆ, ಸ್ವಲ್ಪ ಲೈಟಾಗಿ ಹನಿ ಹನಿ ಬೀಳ್ತಾ ಇದೆ. ಮಳೆಯಲ್ಲಿ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ, ಯಾಕಂದರೆ ತಗ್ಗುಗಳೆಲ್ಲ ಕಾಣೋದಿಲ್ಲ, ಆದ ಕಾರಣದಿಂದ ಕಷ್ಟ. ನೋಡಿ ಸ್ನೇಹಿತರೆ, ಬೆಳಕಾಯಿತು. ಬೆಳಗಿನ ಜಾವ ಆರೂವರೆ ಟೈಮಿಂಗು. ಹತ್ರ ಹತ್ರ ಮಂಗಳೂರು ಹತ್ರ ಹತ್ರ ಇದ್ದೀನಿ ಆನ್ the way.
ನಡಿ.